ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು Quran ನ ಒಂದು ಬಹಳ ಮುಖ್ಯವಾದ ಆಯತ್, ಸೂರಾ ಅಲ್ ಬಕರಾದ 95ನೇ ವಚನ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಹತ್ರ ಇರೋದು ಇದರ ಕನ್ನಡ ಅನುವಾದ, ಇದರ ತಫ್ಸೀರ್ ಅಂದ್ರೆ ವಿವರಣೆ, ಆಮೇಲೆ ಇದರಿಂದ ನಮಗೆ ಸಿಗುವ ಲೈಫ್ ಲೆಸನ್ಸ್. ಈ ವಿಶ್ಲೇಷಣೆಯ ಉದ್ದೇಶ ಏನಂದ್ರೆ, ಈ ಆಯತ್ನಲ್ಲಿ ಹೇಳಿರೋ ಕೆಲವರ ಗುಣಗಳು, ಎಚ್ಚರಿಕೆಗಳು, ಆಮೇಲೆ ವಿಶ್ವಾಸಿಗಳಿಗೆ ಯಾವ ರೀತಿ ಮಾರ್ಗದರ್ಶನ ಸಿಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು. ಇದನ್ನ ಓದಿದಾಗ ನನಗೆ ಮೊದಲು ಗಮನ ಸೆಳೆದಿದ್ದು ಅಂದ್ರೆ ಆ ಸಂಶಯ ಮತ್ತು ಆಟವಾಡುವುದು ಅನ್ನೋ ಕಾಂಬಿನೇಷನ್. ಸಾಮಾನ್ಯವಾಗಿ ಧರ್ಮ ಅಂದ್ರೆ ಗಂಭೀರತೆ ಇರುತ್ತೆ, ಅಥವಾ ನಂಬಿಕೆ ಇಲ್ಲ ಅಂದ್ರೆ ದೂರ ಇರ್ತಾರೆ. ಆದರೆ ಸಂಶಯದಲ್ಲಿದ್ದುಕೊಂಡು ಆಟವಾಡುವುದು ಏನಿದು?
ಸರಿ, ಇದರೊಳಗೆ ಇಳಿದು ನೋಡೋಣ. ಮೊದಲು ಈ ಆಯತ್ನ ಕನ್ನಡ ಅರ್ಥವನ್ನು ನೋಡೋಣ. ಅದರ ಸಾರಾಂಶ ಹೀಗಿದೆ: ಅವರ ಹೃದಯಗಳಲ್ಲಿ ಸಂಶಯವಿದ್ದು ಆಟವಾಡುತ್ತಾರೆ. ಅವರು ಅಪರಾಧ, ದುಷ್ಟತೆ ಮತ್ತು ಅಸಮಾನತೆಯನ್ನು ತಡೆಯುವುದಿಲ್ಲ ಮತ್ತು ನಂಬಿಕೆಯವರು ಅವರನ್ನು ನಿರಾಕರಿಸುತ್ತಾರೆ. ಇಲ್ಲಿ ಎರಡು ಮುಖ್ಯ ಭಾಗಗಳು ಕಾಣಿಸ್ತಿದೆ ನನಗೆ. ಒಂದು, ಅವರ ಒಳಗಿನ ಸ್ಥಿತಿ, ಹೃದಯಗಳಲ್ಲಿ ಸಂಶಯ, ಆಟವಾಡುವುದು. ಇನ್ನೊಂದು, ಅವರ ಹೊರಗಿನ ವರ್ತನೆ, ಅಪರಾಧ, ದುಷ್ಟತೆ, ಅಸಮಾನತೆಯನ್ನ ತಡೆಯಲ್ಲ.
ಇವೆರಡಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಈ ಆಟವಾಡುವುದು ಅಂದ್ರೆ ಏನು ಆಕ್ಚುಲಿ?
ಹೌದು, ನೀವು ಗುರುತಿಸಿದ್ದು ಸರಿ. ಆ ಎರಡೂ ಭಾಗಗಳ ನಡುವೆ ಆಳವಾದ ಸಂಬಂಧ ಇದೆ. ತಫ್ಸೀರ್ ಅಂದ್ರೆ ಇದರ ವಿವರಣೆ ಇದನ್ನ ಚೆನ್ನಾಗಿ ಹೇಳುತ್ತೆ. ಫಿ ಶಕ್ಕಿನ್ ಯಲ್ ಅಬೂನ್, ಸಂಶಯವಿದ್ದು ಆಟವಾಡುತ್ತಾರೆ. ಇದು ಬರೀ ಬೌದ್ಧಿಕ ಡೌಟ್ ಅಲ್ಲ.
ಓ.
ಇದರ ಅರ್ಥ ಅವರ ಹೃದಯದಲ್ಲಿ ಸತ್ಯದ ಬಗ್ಗೆ ದೃಢವಾದ ನಂಬಿಕೆ, ಅಂದರೆ ಯಕೀನ್, ಅದು ಇಲ್ಲ. ಆ ಒಂದು ಖಚಿತತೆ ಇಲ್ಲದ ಕಾರಣ ಅವರು ಧರ್ಮವನ್ನ, ಅದರ ತತ್ವಗಳನ್ನ, ಆದೇಶ ನಿಷೇಧಗಳನ್ನ ಸೀರಿಯಸ್ ಆಗಿ ತಗೊಳ್ಳಲ್ಲ. ಯಲ್ ಅಬೂನ್ ಆಟವಾಡುವುದು ಅಂದ್ರೆ ಲೈಫ್ನ ಸೀರಿಯಸ್ ಉದ್ದೇಶ, ದೇವರ ಜೊತೆಗಿನ ಸಂಬಂಧ, ಪರಲೋಕದ ಜವಾಬ್ದಾರಿ, ಇದನ್ನೆಲ್ಲ ಲೈಟಾಗಿ ತಗೊಳ್ಳೋದು. ಧರ್ಮ ಅನ್ನೋದು ಅವರಿಗೆ ಒಂಥರ ಅನುಕೂಲಕ್ಕೆ ತಕ್ಕ ಹಾಗೆ ಇರ್ಬೋದು, ಅಥವಾ ಸುಮ್ಮನೆ ಪಾಲಿಸಬೇಕಾದ ಸಂಪ್ರದಾಯ ಅಷ್ಟೇ. ಆದರೆ ಅದು ಹೃದಯಕ್ಕೆ ತಟ್ಟಲ್ಲ, ಲೈಫ್ ಚೇಂಜ್ ಮಾಡಲ್ಲ. ಅವರ ನಡತೆಯಲ್ಲಿ ಗಾಂಭೀರ್ಯ, ಪ್ರಾಮಾಣಿಕತೆ ಕಡಿಮೆ ಇಳುತ್ತೆ. ಅದು ಬರೀ ಸಂಶಯ ಅಲ್ಲ, ಅದೊಂದು ರೀತಿ ಸ್ಪಿರಿಚುವಲ್ ಕೇರ್ಲೆಸ್ನೆಸ್, ಅಲಕ್ಷ್ಯ.
ಓ, ಹಾಗಾದ್ರೆ ಇದು ನನಗೆ ನಂಬಿಕೆ ಇದೆಯೋ ಇಲ್ವೋ ಅನ್ನೋ ಕನ್ಫ್ಯೂಷನ್ ಅಲ್ಲ, ಬದಲಿಗೆ ಧರ್ಮದ ವಿಷಯದಲ್ಲಿ ಒಂದು ಅಸಡ್ಡೆ, ಜವಾಬ್ದಾರಿ ಇಲ್ಲದಿರೋ ಥರ. ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಸರಿ, ಇನ್ನು ಎರಡನೇ ಭಾಗಕ್ಕೆ ಬರೋಣ. ಅವರು ಅಪರಾಧ, ದುಷ್ಟತೆ ಮತ್ತು ಅಸಮಾನತೆಯನ್ನು ತಡೆಯುವುದಿಲ್ಲ ಅಂತ ಇದೆಯಲ್ಲ, ಆ ಪದಗಳ ಸ್ಪೆಸಿಫಿಕ್ ಅರ್ಥ ಏನು?
ಖಂಡಿತ. ಆಯತ್ನಲ್ಲಿ ಮೂರು ಮುಖ್ಯ ಪದಗಳಿವೆ ನೋಡಿ. ಫಹ್ಷಾ ಅಂದ್ರೆ ಸಾಮಾನ್ಯವಾಗಿ ಅಶ್ಲೀಲತೆ, ನಾಚಿಕೆ ಇಲ್ಲದಿರೋದು, ಅನೈತಿಕ ಕೆಲಸಗಳು.
ಸಮಾಜದ ಮೊರಾಲಿಟಿಯನ್ನೇ ಅಲುಗಾಡಿಸೋ ಥರದ ಕೆಲಸಗಳು.
ಸರಿ.
ಮುನ್ಕರ್ ಅಂದ್ರೆ ಸಮಾಜ ಮತ್ತು ಧರ್ಮ ಎರಡರಿಂದಲೂ ಒಪ್ಪಿಗೆ ಇಲ್ಲದ, ಖಂಡಿಸಲ್ಪಟ್ಟ ಎಲ್ಲಾ ತರಹದ ಕೆಟ್ಟ ಕೆಲಸಗಳು. ಇದು ಫಹ್ಷಗಿಂತ ಸ್ವಲ್ಪ ದೊಡ್ಡ ಕಾನ್ಸೆಪ್ಟ್. ಬಗೈ ಅಂದ್ರೆ ದಬ್ಬಾಳಿಕೆ, ಅತಿಕ್ರಮಣ, ಬೇರೆಯವರ ಹಕ್ಕನ್ನ ಕಸಿಯೋದು ಅಥವಾ ಅನ್ಯಾಯ, ಅಸಮಾನತೆಯಿಂದ ನಡ್ಕೊಳ್ಳೋದು. ಇದು ಸೋಷಿಯಲ್ ಜಸ್ಟಿಸ್ಗೆ ಸಂಬಂಧಿಸಿದ್ದು. ಸೊ ಈ ಆಯತೇನು ಹೇಳುತ್ತಂದ್ರೆ, ಯಾರ ಹೃದಯದಲ್ಲಿ ಸಂಶಯ, ಅಲಕ್ಷ್ಯ ಇರುತ್ತೋ ಅವರು ಸಮಾಜದಲ್ಲಿ ನಡೀತಿರೋ ಈ ಥರದ ಕೆಟ್ಟ, ಅನೈತಿಕ, ದುಷ್ಟ, ಅನ್ಯಾಯದ ಕೆಲಸಗಳನ್ನ ನೋಡಿ ಸುಮ್ನಿರ್ತಾರೆ. ಅದನ್ನ ತಡೆಯಕ್ ಹೋಗಲ್ಲ, ಕನಿಷ್ಠ ಅದನ್ನ ವಿರೋಧಿಸೋದು ಕೂಡ ಮಾಡಲ್ಲ. ಅವರ ನಂಬಿಕೆಯ ಕೊರತೆ ಅದವರ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿನೂ ಮರೆಸ್ಬಿಡತ್ತೆ.
ಇದು ಬಹಳ ಮುಖ್ಯವಾದ ಪಾಯಿಂಟ್. ಅಂದ್ರೆ ನಮ್ಮ ಪರ್ಸನಲ್ ನಂಬಿಕೆಗೂ ಸಮಾಜದ ಜವಾಬ್ದಾರಿಗೂ ಡೈರೆಕ್ಟ್ ಲಿಂಕ್ ಇದೆ ಅಂತ ಈ ಆಯತ್ ಹೇಳುತ್ತೆ. ಇನ್ನು ಆಯತ್ನ ಕೊನೆ ಭಾಗ, ನಂಬಿಕೆಯವರು ಅವರನ್ನು ನಿರಾಕರಿಸುತ್ತಾರೆ.
ವಲ್ಲದೀನ ಆಮನು ಯಕ್ಫುರೂನ. ಇದರ ಅರ್ಥವೇನು?
ಇದರರ್ಥ ಸತ್ಯವಿಶ್ವಾಸಿಗಳು, ಅಂದ್ರೆ ಯಾರ ಹೃದಯದಲ್ಲಿ ಸ್ಟ್ರಾಂಗ್ ನಂಬಿಕೆ ಇದೆಯೋ ಅವರು ಇಂಥವರ ಡಬಲ್ ಸ್ಟ್ಯಾಂಡರ್ಡ್ ಇದೆಯಲ್ಲ, ಅಂದ್ರೆ ಒಂದ್ ಕಡೆ ನಂಬಿಕೆಯವರ ತರ ನಟಿಸೋದು, ಇನ್ನೊಂದ್ ಕಡೆ ಪಾಪದ ಕೆಲ್ಸ ಮಾಡೋದು ಅಥವಾ ಅದನ್ನ ತಡಿದೇ ಇರೋದು, ಇದನ್ನ ಒಪ್ಕೊಳ್ಳಲ್ಲ.
ಅವರು ಅಂಥವರ ಕೆಟ್ಟ ಕೆಲಸಗಳನ್ನ, ಅವರ ನಂಬಿಕೆಯ ನಿರಾಕರಣೆಯನ್ನ, ಕುಫುರ್ ಗುರುತಿಸ್ತಾರೆ, ಅದರಿಂದ ದೂರ ಇರ್ತಾರೆ. ಅಂಥವರ ನಡತೆಯನ್ನ ಖಂಡಿಸ್ತಾರೆ, ಅದನ್ನ ಆಕ್ಸೆಪ್ಟ್ ಮಾಡಲ್ಲ. ಇದು ಬರೀ ಫಿಸಿಕಲ್ ಡಿಸ್ಟೆನ್ಸ್ ಅಲ್ಲ, ಐಡಿಯಾಲಜಿಕಲ್ ಮತ್ತು ಮಾರಲ್ ಆಗಿ ರಿಜೆಕ್ಟ್ ಮಾಡೋದು. ಇಲ್ಲಿ ಇನ್ನೊಂದು ಸೂಕ್ಷ್ಮ ವಿಷಯ ಇದೆ ನೋಡಿ. ನಮ್ಮ ಕೆಲಸಗಳು ನಮ್ಮ ಒಳಗಿನ ನಂಬಿಕೆಯನ್ನ ತೋರಿಸುತ್ತೆ. ಯಾರು ಪಾಪದ ಕೆಲಸಗಳನ್ನ, ಧರ್ಮದಲ್ಲಿ ಬೇಡ ಅಂದಿರೋ ವಿಷಯಗಳನ್ನ ನೆಗ್ಲೆಕ್ಟ್ ಮಾಡ್ತಾರೋ ಅಥವಾ ಅದನ್ನ ತಡೆಯೋಕ್ ಹೋಗಲ್ವೋ, ಅದು ಅವರ ಹೃದಯದಲ್ಲಿರೋ ನಂಬಿಕೆಯ ಇಮಾನ್ ವೀಕ್ನೆಸ್ ಅಥವಾ ಅದು ಇಲ್ವೇ ಇಲ್ಲ ಅನ್ನೋದನ್ನ ತೋರಿಸುತ್ತೆ. ಸುಮ್ಮನೆ ಬಾಯ್ಮಾತಿನ ನಂಬಿಕೆಗೆ ಬೆಲೆ ಇಲ್ಲ. ನಂಬಿಕೆ ಆಕ್ಷನಲ್ಲಿ ಕಾಣ್ಬೇಕು.
ಹೌದು, ನಂಬಿಕೆ ಮತ್ತು ಕ್ರಿಯೆ ಇದರ ನಡುವಿನ ಈ ಸಂಬಂಧನೇ ಇಲ್ಲಿ ಮುಖ್ಯ ಅನ್ಸುತ್ತೆ. ಇದು ನಮ್ಮನ್ನ ಈ ಆಯತ್ನಿಂದ ಕಲಿಯಬಹುದಾದ ಲೈಫ್ ಲೆಸನ್ಸ್ ಕಡೆ ಕರ್ಕೊಂಡು ಹೋಗುತ್ತೆ. ಇವು ಬರೀ ಥಿಯರಿ ಅಲ್ಲ, ನಮ್ಮ ಡೇ ಟು ಡೇ ಲೈಫ್ಗೆ, ನಮ್ಮ ಚಾಯ್ಸಸ್ಗೆ ಗೈಡೆನ್ಸ್ ಕೊರೋ ವಿಷಯಗಳು. ಮೊದಲನೇದಾಗಿ, ಪಾಪದ ಆಕರ್ಷಣೆ, ಅದರ ಎಫೆಕ್ಟ್ ಬಗ್ಗೆ ಏನ್ ಹೇಳಬಹುದು?
ಖಂಡಿತ. ಮೊದಲ ಪಾಠ ಅಂದ್ರೆ ಪಾಪ ಮತ್ತು ಕೆಟ್ಟದ್ದರ ಕಡೆಗೆ ಮನಸ್ಸು ಹೋಗೋದು ಅಥವಾ ಅದನ್ನು ನೆಗ್ಲೆಕ್ಟ್ ಮಾಡೋದು ನಮ್ಮ ಹೃದಯಕ್ಕೆ ಡೈರೆಕ್ಟಾಗಿ ಹಾನಿ ಮಾಡುತ್ತೆ. ಇದು ಬರೀ ಹೊರಗಿನ ತಪ್ಪು ಮಾತ್ರ ಅಲ್ಲ, ಅದು ನಮ್ಮ ಸ್ಪಿರಿಚುವಲ್ ಹೆಲ್ತನ್ನು ಹಾಳು ಮಾಡುತ್ತೆ. ಹೃದಯ ಇಸ್ಲಾಮಿಕ್ ಕಾನ್ಸೆಪ್ಟ್ ಪ್ರಕಾರ ಬರೀ ಬ್ಲಡ್ ಪಂಪ್ ಮಾಡೋ ಅಂಗ ಅಲ್ಲ, ಅದು ನಂಬಿಕೆ, ಅರಿವು, ಫೀಲಿಂಗ್ಸ್ ಎಲ್ಲದರ ಸೆಂಟರ್.
ಹೌದು.
ಪಾಪಗಳು ಈ ಸೆಂಟರನ್ನು ಹಾಳು ಮಾಡುತ್ತೆ, ಅದನ್ನ ಗಟ್ಟಿ ಮಾಡುತ್ತೆ, ಸತ್ಯವನ್ನ ಅರ್ಥ ಮಾಡಿಕೊಳ್ಳೋ ಶಕ್ತಿನ ಕಡಿಮೆ ಮಾಡುತ್ತೆ.
ಅಂದ್ರೆ ನಾವು ಮಾಡೋ ಅಥವಾ ನೆಗ್ಲೆಕ್ಟ್ ಮಾಡೋ ಪಾಪಗಳು ನಮ್ಮ ಒಳಗಿನ ಕಂಪಸನ್ನೇ ಹಾಳ್ ಮಾಡ್ಬೋದು ಅಂತ ಆಯ್ತು. ಇದು ನಿಜಕ್ಕೂ ಸೀರಿಯಸ್ ವಾರ್ನಿಂಗ್. ಇನ್ನು ಎರಡನೇ ಪಾಠ, ಸಮಾಜದಲ್ಲಿರೋ ಕೆಟ್ಟದ್ರ ಬಗ್ಗೆ ನಂಬಿಕೆಯವರ ಜವಾಬ್ದಾರಿ ಏನು? ನೀವಾಗ್ಲೇ ಸ್ವಲ್ಪ ಹೇಳಿದ್ರಿ.
ಹೌದು.
ಎರಡನೇ ಪಾಠ ಬಹಳ ಇಂಪಾರ್ಟೆಂಟ್ ಮತ್ತು ಆಕ್ಷನ್ ಓರಿಯೆಂಟೆಡ್. ಸತ್ಯವಿಶ್ವಾಸಿಗಳು ಸಮಾಜದಲ್ಲಿ ನಡೀತಿರೋ ಕೆಟ್ಟ ವಿಷಯಗಳು, ತಪ್ಪು ನಡತೆ, ಅನ್ಯಾಯ, ಫಹ್ಷ, ಮುನ್ಕರ್, ಬಗೀ ಇದನ್ನೆಲ್ಲ ನೋಡಿದಾಗ ಸುಮ್ಮನೆ ನೋಡ್ಕೊಂಡು ಕೂರಬಾರ್ದು. ತಮ್ಮ ಶಕ್ತಿಗೆ ತಕ್ಕ ಹಾಗೆ ಅದನ್ನ ವಿರೋಧಿಸಬೇಕು, ತಡೆಯೋಕೆ ಪ್ರಯತ್ನಿಸಬೇಕು. ಇದು ಬರೀ ಒಂದು ಚಾಯ್ಸ್ ಅಲ್ಲ, ನಂಬಿಕೆಯ ಒಂದು ಭಾಗ ಇದು.
ಓ.
ಒಳ್ಳೆದನ್ನ ಹೇಳೋದು ಮತ್ತು ಕೆಟ್ಟದನ್ನ ತಡೆಯೋದು, ಅಮ್ರ್ ಬಿಲ್ ಮಾರೂಫ್ ವ ನಹಿ ಅನಿಲ್ ಮುನ್ಕರ್, ಇಸ್ಲಾಂನ ಒಂದು ಬೇಸಿಕ್ ಪ್ರಿನ್ಸಿಪಲ್. ಸುಮ್ಮನೆ ನೋಡ್ಕೊಂಡು ನನಗ್ಯಾಕೆ ಅಂದ್ಕೊಳ್ಳೋದು ಈ ಆಯತ್ನಲ್ಲಿ ಹೇಳಿದ ಅಲಕ್ಷ್ಯದ ಆಟವಾಡುವ ಮನೋಭಾವಕ್ಕೆ ಹತ್ತರಾಗತ್ತೆ.
ಇದು ಪರ್ಸನಲ್ ನಂಬಿಕೆಯನ್ನ ಸೋಷಿಯಲ್ ಆಕ್ಷನ್ ಜೊತೆ ಕನೆಕ್ಟ್ ಮಾಡೋ ಒಂದು ಸ್ಟ್ರಾಂಗ್ ಐಡಿಯಾ. ಅಂದ್ರೆ ನನ್ನ ನಂಬಿಕೆ ನನ್ನ ಸುತ್ತಲಿನ ಸಮಾಜದ ಒಳ್ಳೆದಕ್ಕೂ ಕಾರಣ ಆಗ್ಬೇಕು. ಸರಿ, ಇನ್ನು ಆಯತ್ನ ಮೊದಲ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ಸಂಶಯ ಮತ್ತು ಆಟವಾಡುವಿಕೆ ಬಗ್ಗೆ ಇನ್ನೂ ಪಾಠಗಳಿವ್ಯಾ?
ಖಂಡಿತವಾಗಿಯೂ. ಮೂರನೇ ಪಾಠ ಡೈರೆಕ್ಟ್ ಆಗಿ ಆಯತ್ನ ಫೀ ಶಕ್ಕೀನ್ ಯಲ್ ಲಬೂನ್ ಭಾಗಕ್ಕೆ ರಿಲೇಟೆಡ್. ಸಂಶಯದಲ್ಲಿ ಇರೋದು ಮತ್ತು ಧರ್ಮದ ವಿಷಯದಲ್ಲಿ ಸೀರಿಯಸ್ನೆಸ್ ಇಲ್ಲದೆ ಆಟವಾಡುವುದು, ಅದನ್ನ ಲೈಟ್ ಆಗಿ ತಗೊಳ್ಳೋದು, ಇವು ನಂಬಿಕೆಗೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಇಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ತೋರಿಸುತ್ತೆ. ನಿಜವಾದ ನಂಬಿಕೆ, ಇಮಾನ್, ಹೃದಯದಲ್ಲಿ ಸೆಟ್ ಆದಾಗ ಅದು ತನ್ನ ಜೊತೆ ಗಾಂಭೀರ್ಯ, ಜವಾಬ್ದಾರಿ, ಕಮಿಟ್ಮೆಂಟ್ ತರುತ್ತೆ. ಧರ್ಮ ಅನ್ನೋದು ಬರೀ ವಾರಕ್ಕೊಮ್ಮೆ ಮಾಡೋ ರಿಚುವಲ್ ಆಗಲ್ಲ, ಲೈಫ್ನ ಪ್ರತಿ ಕ್ಷಣದ ಗೈಡ್ ಆಗುತ್ತೆ. ಸಂಶಯ ಮತ್ತು ಆಟಗಳು ಸ್ಟ್ರಾಂಗ್ ನಂಬಿಕೆ ಇಲ್ಲ ಅನ್ನೋದರ ಲಕ್ಷಣಗಳು.
ಹಾಗಾದ್ರೆ ಇದಕ್ಕೆ ಸೊಲ್ಯೂಷನ್ ಏನು? ಸಂಶಯದಿಂದ, ಆಟವಾಡುವ ಮನೋಭಾವದಿಂದ ಹೊರಗೆ ಬರೋದು ಹೇಗೆ?
ಅದಕ್ಕೆ ಉತ್ತರವೇ ನಮ್ಮ ನಾಲ್ಕನೇ ಪಾಠ. ನೈತಿಕ ಮೌಲ್ಯಗಳನ್ನ, ಪ್ರಾಮಾಣಿಕತೆ, ಸತ್ಯ ಹೇಳೋದು, ನ್ಯಾಯವಾಗಿರೋದು, ಕರುಣೆ ಇತ್ಯಾದಿ ಸ್ಟ್ರಾಂಗ್ ಆಗಿ ಪಾಲಿಸೋದು ಮತ್ತು ಅಲ್ಲಾಹಲ್ನಲ್ಲಿ ದೃಢವಾದ ನಂಬಿಕೆ, ಇಮಾನ್ ಇಟ್ಕೊಳ್ಳೋದು. ಇದು ಹೃದಯದ ಶುದ್ಧತೆಗೆ ದಾರಿ ಮಾಡುತ್ತೆ. ನಮ್ಮ ನಂಬಿಕೆಗಳು ಮತ್ತು ನಮ್ಮ ಕೆಲಸಗಳು ಒಂದಕ್ಕೊಂದು ಹೆಲ್ಪ್ ಮಾಡಬೇಕು, ಒಂದಕ್ಕೊಂದು ಸ್ಟ್ರೆಂತ್ ಕೊಡಬೇಕು.
ಹೌದು.
ನಮ್ಮ ಹೊರಗಿನ ನಡತೆ ನಮ್ಮ ಒಳಗಿನ ಸ್ಥಿತಿಯನ್ನ ತೋರಿಸುತ್ತೆ ಮತ್ತು ನಮ್ಮ ಒಳಗಿನ ನಂಬಿಕೆ ನಮ್ಮ ಹೊರಗಿನ ನಡತೆಯನ್ನ ಸರಿ ಮಾಡುತ್ತೆ. ಇದನ್ನ ದೊಡ್ಡ ಪಿಕ್ಚರಲ್ಲಿ ನೋಡಿದ್ರೆ ವ್ಯಕ್ತಿಯ ಹೃದಯದ ಶುದ್ಧತೆ ಮತ್ತು ಮೊರಾಲಿಟಿ ಬರೀ ಅವರ ಪರ್ಸನಲ್ ಮೋಕ್ಷಕ್ಕೆ ಮಾತ್ರ ಅಲ್ಲ, ಒಂದು ಒಳ್ಳೆ ನ್ಯಾಯವಾದ ಸಮಾಜ ಕಟ್ಟೋಕ್ಕೂ ಬೇಸಾಗತ್ತೆ. ಒಬ್ಬೊಬ್ಬ ವ್ಯಕ್ತಿ ಸರಿಯಾದ್ರೆ ಇಡೀ ಸಮಾಜ ಸರಿಯೋಗುತ್ತೆ.
ಇದು ಬಹಳ ಇನ್ಸ್ಪೈರಿಂಗ್ ಮಾತು. ಪರ್ಸನಲ್ ಟ್ರಾನ್ಸ್ಫಾರ್ಮೇಷನ್ ಸೋಷಿಯಲ್ ಟ್ರಾನ್ಸ್ಫಾರ್ಮೇಷನ್ಗೆ ಹೇಗೆ ದಾರಿ ಮಾಡುತ್ತೆ ಅಂತ ಕ್ಲಿಯರ್ ಆಗಿ ಹೇಳ್ದ್ರಿ. ಇನ್ನು ಫೈನಲಿ ಈ ಚಾಲೆಂಜ್ಗಳನ್ನ ಎದುರ್ಸೋಕೆ ಬೇಕಾದ ಮನೋಭಾವದ ಬಗ್ಗೆ ಏನಾದ್ರೂ ಪಾಠ ಇದೆಯಾ?
ಹೌದು, ಐದನೇ ಪಾಠ ಒಂದು ರೀತಿ ಕಾಲ್ ಟು ಆಕ್ಷನ್ ಇದ್ದ ಹಾಗೆ. ಪಾಪದ ಕೆಲಸಗಳನ್ನ, ಅನ್ಯಾಯವನ್ನ, ಕೆಟ್ಟದ್ದನ್ನ ನಾವು ನಮ್ಮ ಲೈಫಲ್ಲಿ ಅಥವಾ ಸಮಾಜದಲ್ಲಿ ನೋಡಿದಾಗ ಧೈರ್ಯವಾಗಿ ನಿಲ್ಬೇಕು. ಹೆದರಿಕೆ ಅಥವಾ ಉದಾಸೀನತೆಯಿಂದ ಹಿಂದೆ ಸರಿಬಾರದು. ಈ ಧೈರ್ಯ ಎಲ್ಲಿಂದ ಬರಬೇಕು?
ಎಲ್ಲಿಂದ?
ಅದು ನಮ್ಮ ನಂಬಿಕೆಯಿಂದ ಬರಬೇಕು. ಯಾವಾಗ್ಲೂ ಅಲ್ಲಾಹನ ಗೈಡೆನ್ಸ್ನೊಂದಿಗೆ ನಡಿಬೇಕು. ಲೈಫ್ನಲ್ಲಿ ಪ್ರತಿದಿನ ನಾವು ಸರಿ ತಪ್ಪು, ನ್ಯಾಯ ಅನ್ಯಾಯದ ನಡುವೆ ಚಾಯ್ಸ್ ಮಾಡೋ ಸಂದರ್ಭ ಬರುತ್ತೆ. ಆಗ ನಮ್ಮ ನಂಬಿಕೆಯೇ ನಮಗೆ ದಾರಿ ತೋರಿಸ್ಬೇಕು, ಸರಿಯಾದ ದಾರಿ ತೋರಿಸ್ಬೇಕು.
ಇದು ಬರೀ ದೊಡ್ಡ ಅನ್ಯಾಯಗಳ ವಿರುದ್ಧ ಫೈಟ್ ಮಾಡೋದಲ್ಲ, ಡೇ ಟು ಡೇ ಲೈಫ್ನಲ್ಲಿ ಬರೋ ಸಣ್ಣ ಸಣ್ಣ ಮಾರಲ್ ಚಾಲೆಂಜ್ಗಳನ್ನು ಎದುರಿಸೋಕೆ ಬೇಕಾದ ಒಳಗಿನ ಧೈರ್ಯ, ಸ್ಟೆಬಿಲಿಟಿಯನ್ನ ಹೇಳುತ್ತೆ.
ಅದ್ಭುತ. ಈ ಐದು ಪಾಠಗಳು ಹೃದಯದ ಆರೋಗ್ಯ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ನಂಬಿಕೆಯ ಗಂಭೀರತೆ, ಮೊರಾಲಿಟಿ ಮತ್ತು ಈಮಾನಿನ ಜೋಡಿ ಮತ್ತು ಧೈರ್ಯ, ಇವೆಲ್ಲವೂ ಈ ಒಂದೇ ಆಯತ್ನಿಂದ ಬಂದಿದೆ ಅನ್ನೋದು ಆಶ್ಚರ್ಯ. ಹಾಗಾದ್ರೆ ಈ ಎಲ್ಲ ಚರ್ಚೆಯ ಸಾರಾಂಶವನ್ನು ಒಟ್ಟಿಗೆ ನೋಡಿದ್ರೆ ನಾವೇನ್ ಅರ್ಥ ಮಾಡ್ಕೋಬಹುದು?
ಸಾರಾಂಶದ ಪಾಯಿಂಟ್ಸ್ ಕ್ಲಿಯರ್ ಆಗಿದೆ. ಈ ಆಯತ್ ನಮಗೆ ಮುಖ್ಯವಾದ ವಾರ್ನಿಂಗ್ಸ್ ಕೊಡುತ್ತೆ. ಮೊದಲನೇದಾಗಿ, ಯಾರು ಸಮಾಜದಲ್ಲಿ ನಡೀತಿರೋ ಅಶ್ಲೀಲತೆ, ಕೆಟ್ಟ ಕೆಲಸ, ಅನ್ಯಾಯವನ್ನ ತಡೆಯೋಕೆ ಹೋಗದೆ, ತಮ್ಮ ಧರ್ಮವನ್ನ ಸೀರಿಯಸ್ ಆಗಿ ತಗೊಳ್ದೆ ಅದನ್ನೊಂದು ಆಟದ ಥರ ನೋಡ್ತಾರೋ ಅವರು ಕೊನೆಗೆ ತಮಗೆ ಹಾನಿ ಮಾಡ್ಕೋತಾರೆ. ಇದು ಬರೀ ಈ ಲೋಕದ ಹಾನಿಯಲ್ಲ, ಪರ್ಮನೆಂಟ್ ಆದ ಸ್ಪಿರಿಚುವಲ್ ಲಾಸ್ ಕೂಡ ಹೌದು.
ಹೌದು. ಎರಡನೇದಾಗಿ, ಸತ್ಯವಿಶ್ವಾಸಿಗಳು ಇಂಥ ಕೆಟ್ಟದನ್ನ, ಅಲಕ್ಷ್ಯದ ಮನೋಭಾವವನ್ನ ನೋಡಿದಾಗ ಸುಮ್ನೆ ಇರೋಕಾಗಲ್ಲ. ತಮ್ಮ ಶಕ್ತಿಗೆ ತಕ್ಕ ಹಾಗೆ ಬುದ್ಧಿವಂತಿಕೆಯಿಂದ ಅದಕ್ಕೆ ವಿರೋಧ ವ್ಯಕ್ತಪಡಿಸೋದು, ಅದನ್ನ ತಡೆಯೋಕೆ ಪ್ರಯತ್ನಿಸೋದು ಅವರ ನಂಬಿಕೆಯ ಒಂದು ಭಾಗ.
ಮತ್ತು ಮೂರನೇದಾಗಿ, ಈ ಎಲ್ಲ ಸಮಸ್ಯೆಗಳಿಗೆ ಮೂಲ ಪರಿಹಾರ ಇರೋದು ಹೃದಯದ ಶುದ್ಧತೆ ಮತ್ತು ಅಲ್ಲಾನಲ್ಲಿರೋ ಸ್ಟ್ರಾಂಗ್, ಅಚಲವಾದ ನಂಬಿಕೆಯಲ್ಲಿ. ಇದೇ ನಮಗೆ ಸರಿಯಾದ ದಾರಿಯನ್ನ ತೋರಿಸುತ್ತೆ. ಪಾಪಗಳಿಂದ, ಸಂಶಯಗಳಿಂದ, ಅಲಕ್ಷ್ಯದಿಂದ ನಮ್ಮನ್ನ ಕಾಪಾಡುತ್ತೆ. ನಮ್ಮ ಫೋಕಸ್ ನಮ್ಮ ಒಳಗಿನ ಸ್ಥಿತಿಯನ್ನ ಸರಿ ಮಾಡ್ಕೊಳ್ಳೋದ್ರ ಕಡೆ ಇರಬೇಕು. ಅದು ಆಟೋಮ್ಯಾಟಿಕ್ ಆಗಿ ನಮ್ಮ ಹೊರಗಿನ ನಡತೆಯನ್ನ ಸರಿ ಮಾಡುತ್ತೆ.
ತುಂಬಾ ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಈ ಚರ್ಚೆಯ ಕೊನೆಯಲ್ಲಿ ನಾವು ನಮ್ಮ ಪರ್ಸನಲ್ ಲೈಫ್ ಕಡೆ ನೋಡೋದು ಸಹಜ ಅಲ್ವಾ?
ಹೌದು. ಈ ಆಯತ್ ನಮ್ಮೆಲ್ಲರನ್ನೂ ಒಂಥರ ಸೆಲ್ಫ್ ರಿಫ್ಲೆಕ್ಷನ್ಗೆ ಪ್ರೇರೇಪಿಸುತ್ತೆ. ನಮ್ಮ ಸ್ವಂತ ನಂಬಿಕೆ ಹೇಗಿದೆ? ಅದು ಬರೀ ಆಚರಣೆಗಿದೆಯಾ ಅಥವಾ ನಮ್ಮ ಹೃದಯದಲ್ಲಿ ಡೀಪ್ ಆಗಿದೆಯಾ? ನಮ್ಮ ಸುತ್ತಮುತ್ತ ನಡೀತಿರೋ ತಪ್ಪುಗಳನ್ನ, ಕೆಟ್ಟದ್ದನ್ನ ನಾವು ಹೇಗೆ ಎದುರಿಸ್ತೀವಿ? ನಾವು ಆಟವಾಡುವರ ಗುಂಪಿಗೆ ಸೇರ್ತೀವಾ ಅಥವಾ ನಂಬಿಕೆಯವರ ಸಾಲಿನಲ್ಲಿ ನಿಲ್ತೀವಾ? ಇದು ನಾವು ನಮಗೆ ನಾವೇ ಕೇಳ್ಕೋಬೇಕಾದ ಪ್ರಶ್ನೆ. ಈ ಸಂದರ್ಭದಲ್ಲಿ ಗೈಡೆನ್ಸ್ ಮತ್ತು ಹೆಲ್ಪ್ಗಾಗಿ ನಮ್ಮ ಮೂಲದಲ್ಲಿ ಹೇಳಿರುವ ಒಂದು ಸುಂದರವಾದ ದುವಾ, ಅಂದರೆ ಪ್ರಾರ್ಥನೆಯನ್ನು ನೆನಪಿಸ್ಕೊಳ್ಳೋದು ಸರಿ ಅನ್ಸುತ್ತೆ. ಅದು ಹೀಗಿದೆ: ಯಾ ಅಲ್ಲಾ, ನಮ್ಮ ಹೃದಯವನ್ನು ಶುದ್ಧಗೊಳಿಸು, ಪಾಪ ಮತ್ತು ದುಷ್ಟತೆಯಿಂದ ದೂರವಿರಲು ನಮಗೆ ಶಕ್ತಿ ನೀಡು ಮತ್ತು ನಂಬಿಕೆಯೊಂದಿಗೆ ಶುದ್ಧ ಮಾರ್ಗದಲ್ಲಿ ನಡೆಯಲು ನಮಗೆ ಮಾರ್ಗದರ್ಶನ ಕೊಡು. ಈ ಪ್ರಾರ್ಥನೆಯ ಪ್ರತಿಯೊಂದು ಪಾಯಿಂಟ್, ಹೃದಯದ ಶುದ್ಧತೆ, ಪಾಪದಿಂದ ರಕ್ಷಣೆ, ಸರಿಯಾದ ಮಾರ್ಗದರ್ಶನ, ನಾವು ಚರ್ಚೆ ಮಾಡಿದ ಆಯತ್ನ ಮೆಸೇಜ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇದು ಬರೀ ಪದಗಳಲ್ಲ, ನಮ್ಮ ಲೈಫಲ್ಲಿ ನಾವು ನಿಜವಾಗ್ಲೂ ಬಯಸ್ಬೇಕಾದ ಚೇಂಜ್ ಮತ್ತು ಅದಕ್ಕಾಗಿ ಅಲ್ಲಾನಲ್ಲಿ ಮಾಡೋ ರಿಕ್ವೆಸ್ಟ್.
ನಿಜಕ್ಕೂ ಈ ಪ್ರಾರ್ಥನೆ ಇವತ್ತಿನ ಚರ್ಚೆಯ ಸಾರವನ್ನೇ ಹಿಡಿದಿಟ್ಟಿದೆ. Surah Al-Baqarahದ ಈ ಒಂದೇ ಒಂದು ಆಯತ್ ಎಷ್ಟು ಆಳವಾಗಿದೆ, ಎಷ್ಟು ಯೋಚನೆ ಮಾಡೋ ಹಾಗಿದೆ, ನಮ್ಮ ಲೈಫ್ಗೆ ಎಷ್ಟು ರಿಲೇಟೆಡ್ ಆಗಿದೆ ಅಂತ ಗೊತ್ತಾಯ್ತು. ಈ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ.
ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಕೊನೆಯ ವಿಚಾರ ಇದೆ ನೋಡಿ. ಈ ಆಯತ್ನ ಬೆಳಕಲ್ಲಿ ನಮ್ಮ ಡೇ ಟು ಡೇ ಲೈಫಲ್ಲಿ, ನಮ್ಮ ಫ್ಯಾಮಿಲಿಲಿ, ಕೆಲ್ಸದ ಜಾಗದಲ್ಲಿ ಅಥವಾ ಸಮಾಜದಲ್ಲಿ ನಾವು ಸಣ್ಣ ಪುಟ್ಟ ತಪ್ಪುಗಳನ್ನ, ಅನ್ಯಾಯಗಳನ್ನ ಅಥವಾ ಮೊರಲ್ ಕಾಂಪ್ರಮೈಸ್ ನೋಡಿದಾಗ ನಾವು ಸುಮ್ನೆ ನೋಡ್ತಾ ನನಗೇನು ಅಂತ ಸುಮ್ನಾಗ್ತೀವಾ? ಅಥವಾ ಆ ಟೈಮಲ್ಲಿ ಸರಿ ಇರೋದನ್ನ ಹೇಳೋಕೆ, ಮಾಡೋಕೆ, ಅಟ್ಲೀಸ್ಟ್ ಮನಸ್ಸಲ್ಲಾದ್ರೂ ಅದನ್ನ ವಿರೋಧಿಸೋಕೆ ನಮ್ಮ ನಂಬಿಕೆ ನಮ್ಗೆ ಹೇಗೆ ಮೋಟಿವೇಶನ್ ಕೊಡುತ್ತೆ? ನಮ್ಮ ನಂಬಿಕೆ ನಮ್ಮನ್ನ ಬರೀ ಪರ್ಸನಲ್ ಆಗಿ ಧಾರ್ಮಿಕರನ್ನಾಗಿ ಮಾಡುತ್ತಾ ಅಥವಾ ಮೊರಲಿ ಆಕ್ಟಿವ್ ಆಗಿ ಮಾಡುತ್ತಾ? ಈ ಆಲೋಚನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು.